ರಾಜ್ಯದ ಜನರ ಬೆಚ್ಚಿ ಬೀಳಿಸಿದ ಹೃದಯಾಘಾತ ಪ್ರಕರಣ ಇಂದು ತಜ್ಞರ ಸಲಹಾ ಸಮಿತಿಯೊಂದಿಗೆ ಸಭೆ. ಸರ್ಕಾರಕ್ಕೆ ವರದಿ ಸಲ್ಲಿಕೆ ಮಾಡಲಿರುವ ತಜ್ಞರ ಕಮಿಟಿ. ನಿಲ್ಲದ ಹೃದಯ ಮರಣ ಮೃದಂಗ. ಕೊಪ್ಪಳದಲ್ಲಿ ಹೃದಯಾಘಾತಕ್ಕೆ ರಂಗಭೂಮಿ ಕಲಾವಿದ ಮೃತ್ಯು. ಕೆಂಪೇಗೌಡ ಏರ್ಪೋರ್ಟ್ನ ವಿಮಾನದಲ್ಲೇ ಕುಸಿದು ಬಿದ್ದ ಪೈಲಟ್, ತಪ್ಪಿದ ಮತ್ತೊಂದು ಭಾರೀ ದುರಂತ. ಮಲೆನಾಡಿನಲ್ಲಿ ಹೆಚ್ಚುತ್ತಿದೆ ಮಳೆಯಬ್ಬರ. ತುಂಗಭದ್ರೆ ಡ್ಯಾಂ ಭರ್ತಿ, 80,000 ಕ್ಯೂಸೆಕ್ ನೀರು ಬಿಡುಗಡೆ. ಮುಳುಗಡೆ ಭೀತಿಯಲ್ಲಿ ಕೃಷ್ಣದೇವರಾಯ ಸಮಾಧಿ, ಕಂಪ್ಲಿ ಸೇತುವೆ. ಮದುವೆ ದಿಬ್ಬಣಕ್ಕೆ ಹೊರಟಿದ್ದವರು ಮಸಣಕ್ಕೆ ವರ ಸೇರಿ 8 ಮಂದಿಯ ದಾರುಣ ಅಂತ್ಯ. ಉತ್ತರ ಪ್ರದೇಶದ ಸಂಬಾಲ್ನಲ್ಲಿ ಭೀಕರ ಕಾರು ಅವಘಡ. ಚಿನ್ನದ ಚೋರಿ ರನ್ಯಾರಾವ್ಗೆ ಮತ್ತೊಂದು ಶಾಕ್. ಇಡಿಯಿಂದ ಆಸ್ತಿ ಮುಟ್ಟುಗೋಲು, 34 ಕೋಟಿ ಮೌಲ್ಯದ ಚಿರಾಸ್ತಿ ಜಪ್ತಿ. ಕೊಡಗಿನಿಂದ ಚಿತ್ರರಂಗಕ್ಕೆ ಬಂದವರಲ್ಲಿ ರಶ್ಮಿಕಾನೇ ಫಸ್ಟ್ ಅಂತೆ. ಮತ್ತೆ ಮೈ ಮೇಲೆ ವಿವಾದ ಎಳೆದುಕೊಂಡ ಮಂದಬುದ್ಧಿ ಮಂದಣ್ಣ. ಪ್ರೇಮ ಹರ್ಷಿಕಾ ನಿಧಿ ಬಗ್ಗೆ ಗೊತ್ತೇ ಇಲ್ವಾ ಅಂತ ನೆಟ್ಟಿಗರ ಕ್ಲಾಸ್.